ವಿಜಯಪುರ ಜಿಲ್ಲೆಯ 13 ತಾಲೂಕಿನ 300ಕ್ಕೂ ಅಧಿಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಯಶಸ್ವಿಯಾಗಿ ಜರುಗಿದ್ದು, ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಂತರ ಡ್ರೋನ್ ಮೂಲಕ ಕೀಟನಾಶಕ ಸಿಂಪಡಣೆಯ ಪ್ರಾತ್ಯಕ್ಷಿಕೆ ನೀಡಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಶಿವಮ್ಮ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಕಲ್ಪಿಸಿದ್ದು, ಹೊಗೆ ಮುಕ್ತ ಅಡುಗೆ ಮಾಡಲು ಸಹಾಯಕವಾಗಿದೆ ಎಂದರು.
ನಮ್ಮ ಕಣ್ಣು ಕಾಣ್ತಿದ್ದಿಲ್ಲ, ಚಲೋ ಆಗೈತಿ ನೋಡ್ರಿ. ನಮ್ಗೆ ನಮ್ಮ ಮನ್ಯಾಗ ನಾವೇ ಅಡ್ಗೆ ಮಾಡ್ಕೊಳ್ಳೋರು, ಮತ್ತು ಯಾರು ಮಾಡೋರಿಲ್ಲ, ನಾವೇ ಮಾಡ್ಕೊಂಡು ಕುಂದ್ರೋರು. ಅದು ಅನುಕೂಲ ಆಗೈತಿ. ನಮ್ಮ ಕಟ್ಗೆ ಕೊಳ್ಳಿಂದ ಕಾಲಿಲ್ಲ.
ಮತ್ತೋರ್ವ ಫಲಾನುಭವಿ ಹನುಮವ್ವ, ಆಯುಷ್ಮಾನ್ ಭಾರತ ಯೋಜನೆಯಡಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದ್ದು, ಆರೋಗ್ಯ ಕಾಪಾಡಿಕೊಳ್ಳಲು ನೆರವಾಯಿತು ಎಂದು ಹೇಳಿದರು.
ನಮ್ಗೆ ಈಗ ಕಣ್ಣು ಕಾಣಕತ್ಯಾವ್ರಿ. ನಮ್ಮ ಭಾಗ್ಯದ ಏನು ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾವು ನಮ್ಮೂರಾಗ ಸರ್ಕಾರ ದವಾಖಾನೆ ಆಗ್ಯದಂತ ನಮ್ಮ ಸರ್ ನಮ್ಮನ್ನ ಕೊಟ್ಟು ಕಳ್ಸಿದ್ರಿ. ನಮ್ಮನ್ನ ಬಸ್ ತರಿಸಿ ಬಸ್ನ್ಯಾಗ ನಮ್ಗೆ ಕೊಟ್ಟು ಕಳ್ಸಿದ್ರಿ. ನಾವು ಆರಾಮ್ ಸ್ಥಿತಿ ಅದೇವ್ರಿ.
ಕಣ್ಣಿನ ಆಪರೇಷನ್.
ಆಶಾ ಕಾರ್ಯಕರ್ತೆ ಸುಭದ್ರಾ ಗ್ರಾಮಸ್ಥರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದು, ಯೋಜನೆಗಳ ಲಾಭ ಪಡೆಯುವಂತೆ ಕರೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು.
ಆಯುಷ್ಮಾನ್ ಯೋಜನೆ ಮಾಡ್ಸೇವ್ರಿ, ಎಲ್ಲರಿಗೂ ಕಾರ್ಡ್ ಮಾಡ್ಸೇವ್ರಿ, ಎಲ್ಲ ಕೆಲಸವನ್ನು.